Hi friends, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ತುಂಬಾ ಗ್ಯಾಪ್ ಆಗಿತ್ತು, ಲಾಂಗ್ ಗ್ಯಾಪ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಇವಾಗ ಬರ್ತಾ ಇರೋದು ಏನಕ್ಕೆ ಅಂದರೆ ಸ್ವಲ್ಪ ಗೋವಾ ಕ್ಲಿಪ್ಪಿಂಗ್ಸ್ಗಳು ಮಿಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಅದು ಸಿಕ್ಬಿಡ್ಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಅದಾದಮೇಲೆ ಇವಾಗ ಇಮಿಡಿಯೇಟಾಗಿ ಒಂದು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಗೈಸ್. ಇವತ್ತು ಆ್ಯಕ್ಚುಲಿ ಸೋಮವಾರ. ಸೋಮವಾರ ಮಾಮೂಲಿ ಆ್ಯಸ್ ಯೂಶುವಲ್ ಹೊರಗಡೆ ಮನೆಯೆಲ್ಲನೂ ಇವತ್ತು ಫುಲ್ಲು ಬೆಳಗ್ಗೆನೇ ಕ್ಲೀನ್ ಮಾಡಿಬಿಟ್ಟೆ. ಮನೆಯೆಲ್ಲ ಒರೆಸಿ ಎಲ್ಲನೂ ಕೂಡ ಮುಗಿಸ್ದೆ. ಯಾಕೆಂದರೆ ಭಾನುವಾರ ನಾವು ಅದಿದ್ದು ನಾನ್ ವೆಜ್ ಮಾಡಿರ್ತೀವಿ ಅಂದ್ಬಿಟ್ಟು ಎಲ್ಲ ನಾನು ರಾತ್ರಿನೇ ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಸೊ ಇವತ್ತು ಮಾಮೂಲಿ ಬೆಳಗ್ಗೆ ಎದ್ದು ಮನೆ ಕಸ ಗುಡಿಸಿ ಮನೆ ಒರೆಸಿ ದೇವ್ರಿಗೂ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿ ನೋಡಿ ಇನ್ನೂ ಉರಿತಾ ಇದೆ. ಈಗ ಆ್ಯಕ್ಚುಲಿ ಮಧ್ಯಾಹ್ನ ಆಗಿದ್ರೂ ಇನ್ನೂ ಬೆಳಗ್ಗೆ ಹಚ್ಚಿದ ದೀಪ ಇನ್ನೂ ಚೆನ್ನಾಗಿ ಉರಿತಾ ಇದೆ ಅಂತ ಹೇಳ್ಬೋದು. ಸೊ ದೇವ್ರ ಪೂಜೆನೂ ಕೂಡ ಎಲ್ಲ ಮಾಡಿ ಈಗ ಒಂದು ವೀಡಿಯೋ ಮಾಡೋಣ ಅಂತ ನನಗನ್ನಿಸ್ತು. ಏಕೆಂದರೆ ಮನೇಲೂ ಕೂಡ ಇವಾಗ ಒಬ್ಬಳೇ ಇದ್ದೆ. ಸೊ ಅದಕ್ಕೋಸ್ಕರನೇ ನನಗೂ ಅನ್ನಿಸ್ತು, ತುಂಬ ದಿನ ಆಗಿತ್ತು ಈ ಥರ ಒಂದು ವೀಡಿಯೋನ ಮಾಡಿ. ಏಕೆಂದರೆ ಬೇರೆ ಟೈಮಲ್ಲಿ ಬರೀ ಕ್ಲಿಪ್ಪಿಂಗ್ಸ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡ್ತಿದ್ದೆ, ಅಂದರೆ ವಾಯ್ಸ್ ಓವರ್ ಕೊಟ್ಬಿಡ್ತಿದ್ದೆ. ಸೊ ಈ ಸರಿ ನೋಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನಕ್ಕೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಂತಂದರೆ, ನಾನೊಂದು ಎಕ್ಸಾಮ್ ಬರೀತಾಯಿದ್ದೆ. ಅದ್ಯಾವುದು ಅಂತಂದರೆ ಕೆ ಸೆಟ್ ಎಕ್ಸಾಮ್ ಅಂತ ಅಂದ್ಬಿಟ್ಟು. ಸೊ ಅದು ತುಂಬಾ ವರ್ಷಗಳಿಂದ ಬರಿತಾಯಿದ್ರು, ಅದೇನೋ ಗೊತ್ತಿರಲ್ಲ. ಯಾಕೆಂದರೆ ಪಾಸಾದರೂ ಅದು ಎಲಿಜಿಬಿಲಿಟಿ ಆಗಬೇಕು ಅಂದರೆ ಅದು ಕಟ್ ಆಫ್ ಮಾರ್ಕ್ಸ್ ಅವ್ರು ಎಷ್ಟಕ್ಕೆ ನಿಲ್ಲಿಸಿರ್ತಾರೆ ಅಷ್ಟು ಬರಲೇಬೇಕು. ಇಲ್ಲಾಂದರೆ ನಾವು ಪಾಸಾದರೂ ವೇಸ್ಟು. ಆ ಥರ ಅದು ಒಂದು ಪ್ರೊಸೀಜರ್ ಇರುತ್ತೆ ಅದೇ ಥರನೇ. ಸೊ ಅದು ನಮ್ಮ ಮ್ಯಾನೇಜ್ಮೆಂಟಲ್ಲಂತೂ ಇದ್ದಿದ್ದು ಜಾಸ್ತಿನೇ, ಬೇರೆದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟು ಬೇರೆದೆಲ್ಲ ಒಂದು ನೂರ ನಲ್ವತ್ತು ನೂರೈವತ್ತಾದರೆ ಪಾಸ್ ಆದಂಗೆ, ಅಂದರೆ ಎಲಿಜಿಬಿಲಿಟಿ ಬಂತು ಅಂತ. ನಮ್ದು ಮಾತ್ರ ಈ ಸರಿ ನೂರ ಎಂಬತ್ತು ನೂರ ಎಪ್ಪತ್ತಾರು ನೂರ ಎಂಬತ್ತು ಆ ಥರ ನಿಲ್ಲಿಸಿದ್ರು. ಸೊ ಆದರೂ ಕೂಡ ಪಾಸಾಯಿತು. ಅದಂತೂ ನಿಜವಾಗ್ಲೂ ಇವಾಗ ನನಗೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ನಾವು ಲಾಸ್ಟ್ ಮಂಡೇ ಇವತ್ತಿಗೊಂದು ವಾರದಲ್ಲಿ ನಾವು ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಸೊ ಆವಾಗ ಅದನ್ನು ಸರ್ಟಿಫಿಕೇಟು ಕೂಡ ಕಲೆಕ್ಟ್ ಮಾಡ್ಕೊಂಬಂದ್ವಿ. ನಿಜವಾಗ್ಲೂ ನಾನು ಈ ಎಕ್ಸಾಮ್ನ ಪಾಸ್ ಮಾಡೋಕ್ಕಂತೂ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಎಲ್ರಿಗೂ ಗೊತ್ತಿರೋ ಹಾಗೆಯೇ ಮದುವೆ ಆದಮೇಲೆ ಎಸ್ಪೆಷಲಿ ಮಗು ಆದಮೇಲಂತೂ ಈ ಥರ ಏನಾದರೂ ಒಂದು ಎಕ್ಸಾಮ್ಸ್ ಅದು ಇದು ಪಾಸ್ ಮಾಡಬೇಕು ಅಂದರೆ ಒಬ್ಬೊಬ್ರು ಅಂತಿದ್ರು ಮೊದಲೇ, ಏನೇ ಆಗ ಎಕ್ಸಾಮ್ ಪಾಸ್ ಮಾಡೋಂಗಿದ್ರು ಮದುವೆಗೆ ಮುಂಚೆ ಮಾಡ್ಕೊಬಿಡಿ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರು ಲೆಕ್ಚರರ್ಸ್ಗಳು ಸೀನಿಯರ್ಸ್ ಇರ್ತಾರಲ್ಲ ಅವರೆಲ್ಲ ಹೇಳಿದರು. ನಾವು ಅದರಲ್ಲಿ ಏನಂತೆ ಆವಾಗ ಅಷ್ಟು ಸ್ವಲ್ಪ ಕೇರ್ಲೆಸ್ಸೇ, ಅಂದರೆ ಈಗಿನಷ್ಟು ನಮಗೆ ಅದ್ರ ಸೀರಿಯಸ್ನೆಸ್ಸು ಅಷ್ಟು ಗೊತ್ತಿರಲಿಲ್ಲ ಅಂತಲೇ ಹೇಳ್ಬೋದು. ಸೊ ಏನಕ್ಕೆ ಏನಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಅಂದರೆ ಇವಾಗ ನಮ್ಗೆ ಅರ್ಥ ಆಯಿತು ನಿಜವಾಗ್ಲೂ. ಮದುವೆ ಆಗಿ ಮಗು ಆದಮೇಲೆ ಒಂದು ಏನಾದರೂ ಒಂದು ಅಚೀವ್ಮೆಂಟು ಅಥವಾ ಏನಾದರೂ ಒಂದು ಎಕ್ಸಾಮ್ಸು ಪಾಸ್ ಮಾಡಬೇಕು ಅಂದರೆ ಸ್ವಲ್ಪ ತುಂಬಾ ಕಷ್ಟ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅದು ಮನೆ ಸಪೋರ್ಟು ಅದೇ ಥರನೇ ಇರಬೇಕು. ಯಾಕೆಂದರೆ ಮಲ್ಟಿ ಟಾಸ್ಕಿಂಗ್ ಎಸ್ಪೆಷಲಿ ನಾವು ಏನು ಅಂತಂದರೆ ನಮ್ಮಂಥವ್ರು ಸ್ವಲ್ಪ ಲೇಡೀಸ್ ಏನು ಅಂತಂದರೆ ಒಬ್ಬೊಬ್ರು ನಮ್ಮ ಥರ ಮೆಂಟಾಲಿಟಿ ಇರೋರು ಆ ಕೆಲಸ ಅಲ್ಲೇ ಆಗ್ಬಿಡ್ಬೇಕು, ಸ್ವಲ್ಪ ಡಿಸಿಪ್ಲಿನ್ಡ್ ಆರ್ಗನೈಸ್ಡ್ ಆಗಿರಬೇಕು ಅಂತಂದರೆ. ಸೊ ನಮ್ಮಂಥವ್ರಿಗೆ ಇನ್ನೂ ಕಷ್ಟನೇ. ಏ ಬಿಡು ಈ ಕೆಲಸ ನಾಳೆ ಮಾಡ್ಕೊಳ್ಳೋಣ ಅಂತ ಅನ್ನೋರು ಬೇಕಾದರೆ ಹೆಂಗೋ ಮ್ಯಾನೇಜ್ ಮಾಡಿಬಿಡ್ತಾರೆ. ನಮಗೆ ಇಲ್ಲ ಈ ಕೆಲಸ ಇವಾಗಲೇ ಆಗಬೇಕು ಅನ್ನೋ ಥರ ಇರುತ್ತೆ ಒಂದೊಂದು. ಯಾಕೆಂದರೆ ಅದು ಚಿಕ್ಕದ್ರಿಂದ ನಮ್ಗೆ ಮೈಗೂಡ್ಬಿಟ್ಟಿರುತ್ತೆ.
ಕೆಲ ಕೆಲವು ಪೆಂಡಿಂಗ್ಸ್ಗಳನ್ನ ಇಟ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ನನ್ನ ಮನೆ ಕೆಲಸನೂ ಅಷ್ಟೇ, ಅಥವಾ ನಮ್ದು ಏನೇ ಒಂದು ವರ್ಕ್ ಇರಲಿ ಅದನ್ನ ಅಲ್ಲಲ್ಲೇ ಆರ್ಗನೈಸ್ಡಾಗಿ ಮುಗಿಸ್ಬಿಡ್ಬೇಕು, ಆ ಥರ ಒಂದು ಮೆಂಟಾಲಿಟಿ. ಸೊ ನಮ್ಮಂಥವ್ರಿಗಂತೂ ಇದ್ದಿದ್ದು ಕಷ್ಟ, ಈ ಥರ ಏನಾದರೂ ಒಂದು ಓದಬೇಕು, ಏನಾದರೂ ಮಾಡಬೇಕು ಅಂತಂದರೆ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಬೇಕು ಅಂದರೆ ನಮ್ಗೆ ಟೈಮು ಬೇಕು, ಮನೇಲೂ ಕೂಡ ಸಪೋರ್ಟ್ ಇರಬೇಕು. ಆ ವಿಷಯದಲ್ಲಂತೂ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಕೂಡ ತುಂಬಾ ಸಪೋರ್ಟಿವ್ ಆಗಿ ಹೇಳಿದ್ರು. ಅದಕ್ಕಿಂತ ಹೆಚ್ಚಾಗಿ ಒಂದು ನೆಗೆಟಿವ್ ಮೋಟಿವೇಶನ್ ಆಗಬೇಕು ಒಬ್ರಿಗೆ ಅಂತ ಇರುತ್ತಲ್ವ, ಅಂದರೆ ಅವಮಾನ ಆಗಿ ಜಾಗದಲ್ಲೇ ಸನ್ಮಾನ ಆಗಬೇಕು ಅಂತ ಕೇಳಿದ್ದೀವಲ್ವ. ಸೊ ಅವಮಾನನೂ ಕೂಡ ನಾನು ಫೇಸ್ ಮಾಡಿದೆ. ಅದು ಅವಮಾನ ಅನ್ನೋದಕ್ಕಿಂತ ಅದು ಆ್ಯಕ್ಚುಲಿ ಇದನ್ನು ನಾವು ಎಲಿಜಿಬಿಲಿಟಿ ತೊಗೊಂಡಿರಬೇಕು, ತೊಗೊಂಡಿಲ್ವಲ್ಲ ಅದನ್ನು ಕ್ವೆಶನ್ ಮಾಡಿಬಿಡ್ತಾರಲ್ವ ಒಬ್ಬೊಬ್ಬರು, ಏನಕ್ಕಾಗಿಲ್ಲ ನಿಮ್ಮದು ಅಂತ ಅಂದ್ಬಿಟ್ಟು. ಎಷ್ಟೊಂದು ಜನ ಆಗಿಲ್ಲದೆ ಇದ್ದವರು ಇರ್ತಾರೆ, ಇದ್ದಾರೆ ನಮ್ಮ ಕಾಲೇಜಲ್ಲೂ. ಆದರೆ ನಾ ಎಸ್ಪೆಷಲಿ ನಾನು ಅವಾಗ ಆ ಟೈಮಲ್ಲಿ ಯಾರ್ದಾಗಿಲ್ಲ ಅಂದ ತಕ್ಷಣ ನಾನು ಎದ್ದು ನಿಂತ್ಕೊಂಡ್ಬಿಟ್ಟೆ. ಸೊ ನಂದು ಆಗಿಲ್ಲ ನನ್ ಅಂತಾನೆ, ಅವಾಗ ಏನಕ್ಕಾಗಿಲ್ಲ ಹಂಗೆ ಹಿಂಗೆ ಅಂತ ಒಂದು ಮಾತು ಬರುತ್ತಲ್ವ. ಸೊ ಆವಾಗ ನಮಗೆ ಬೇಜಾರಾಗುತ್ತೆ. ಏನಕ್ಕೆ ಅಂತಂದರೆ, ಓ ಇಷ್ಟೊಂದೆಲ್ಲ ನಾವು ಟೀಚಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೂ ಅದು ಕೌಂಟ್ ಆಗಲ್ಲ, ಬಟ್ ಇದೊಂದು ಎಕ್ಸಾಮ್ದು ನಮಗೆ ಪಾಯಿಂಟ್ ಔಟ್ ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು. ಸೊ ಅದೊಂದು ನಿಜವಾಗ್ಲೂ ನಂಗೊಂದು ತುಂಬಾ ಹರ್ಟ್ ಆಗೋಯ್ತು. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಫಿಲಿಯೇಷನ್ ಕಮಿಟಿ ಎಲ್ಲ ಬಂದಿದ್ದಾಗ ಆನ್ ಸ್ಪಾಟ್ ಅಲ್ಲೇ ನಾನು ಅಳಕ್ಕೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ನಾನು ಎಷ್ಟೇ ಟ್ರ ಟ್ರೈ ಮಾಡಿದ್ರು. ಆಮೇಲೆ ನಾನು ಸಡನ್ನಾಗಿ ಸ್ಟಾಫ್ ರೂಮ್ಗೆ ಹೋಗ್ಬಿಟ್ಟೆ. ಆಮೇಲೆ ನೋಡಿ ಇದೇನೇ ಹೇಳೋದು ನಿಮ್ಮದು ಹಂಗಂತ ಅವ್ರು ತಪ್ಪು ಅಂತಲೂ ಹೇಳ್ತಾ ಇಲ್ಲ, ಅಥವಾ ಅವ್ರು ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ರು ಅಂತಲೂ ಹೇಳ್ತಾ ಇಲ್ಲ. ಅವ್ರು ಬಂದು ಹೇಳೋದಕ್ಕೇ ನಂದು ಇವಾಗ ಪಾಸ್ ಆಗೋಕ್ಕೆ ಒಂದು ಕಾರಣ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಕಾಲೇಜ್ ಸ್ಟಾಫ್ಸು, ನಮ್ಮ ಕೊಲೀಗ್ಸು, ನಮ್ಮ ಎಚ್ ಒ ಡಿಸ್ ಅವರೆಲ್ಲರೂ ತುಂಬಾ ವರ್ಕಹಾಲಿಕ್ ಆ್ಯಂಡ್ ಸ್ಮಾರ್ಟಾಗಿ ಆ ಒಂದು ಕೆಲಸ ಮಾಡೋ ಅಂಥವ್ರು. ಸೊ ಅವ್ರನ್ನೂ ನೋಡಿ ನೋಡಿ ಒಂದು ಕಲ್ ಕಲ್ತಂಗಾಯಿತು. ಮತ್ತು ನಮ್ಮ ಮನೆಯವರು ಅಷ್ಟೇ, ನೀನೇನಕ್ಕೆ ಈ ಎಕ್ಸಾಮ್ಗೆ ಇಷ್ಟೊಂದು ಇದು ಮಾಡ್ಕೋತಾ ಇದೆಯಾ, ಪಾಸ್ ಮಾಡ್ತೀಯಾ ಮಾಡು ಅಂತ ಅಂದ್ಬಿಟ್ಟು ಅವರು ಕೂಡ ತುಂಬಾ ಮೋಟಿವೇಟ್ ಮಾಡಿದ್ರು. ಮತ್ತು ಎಕ್ಸಾಮ್ ಟೈಮಲ್ಲೂ ಅಷ್ಟೇ, ಎಕ್ಸಾಮ್ ದಿನನೂ ಬೆಳಗ್ಗೆನೇ ಬೇಗನೆ ಎದ್ದೇಳಿಸಿದ್ರು. ಯಾಕೆಂದರೆ ನಾನು ಇದಕ್ಕೆ ಅಂತಲೇ ಹೆಂಗೆ ಓದೋದು, ಇದು ತುಂಬ ದೊಡ್ಡ ಸಾಗರದ ಥರ, ಒಂದು ಟಾಪಿಕ್ ತೊಗೊಂಡ್ರೆ ಅದರಲ್ಲಿ ಅದ್ರ ಮಿಕ್ಕಿದ ಟಾಪಿಕ್ಸು ತುಂಬಾ ಇರುತ್ತೆ, ಯಾವ್ದು ಓದೋದು ಯಾವ್ದು ಬಿಡೋದು ಅನ್ನೋ ಥರನೂ ಆಗುತ್ತೆ ಒಂದೊಂದ್ಸರಿ. ಸೊ ಆವಾಗ ನಾನು ಸ್ವಲ್ಪ ಟ್ರಿಕ್ಸ್ನ ಯೂಸ್ ಮಾಡಿ ಸ್ಟಡಿ ಮಾಡಿದೆ. ಸ್ವಲ್ಪ ಓಲ್ಡ್ ಕ್ವೆಶನ್ ಪೇಪರ್ಸ್ ಎಲ್ಲ ರಿವೈಸ್ ಮಾಡೋದು ಆ ಥರ ಎಲ್ಲ. ಮತ್ತು ಅವತ್ತು ಬೆಳಗ್ಗೆನೂ ಅಷ್ಟೇ ನಮ್ಮ ಮನೆಯವ್ರು ಒಂದು ಐದು ಗಂಟೆಗೆ ಎದ್ದೇಳಿಸ್ಬಿಟ್ರು. ಸೊ ಆವಾಗ ಬೆಳಗ್ಗೆನೇ ಎದ್ದು ಎಲ್ಲನೂ ಕೂಡ ಒಂದ್ಸರಿ ರಿವೈಸ್ ಮಾಡಿಕೊಂಡೆ. ನಮ್ಮ ಮನೆಯವ್ರು ಅವ್ರ ಕೆಲಸನ ಮಾಡ್ಕೊತಿದ್ರು, ಯಾಕೆಂದರೆ ಅವ್ರು ಎದ್ದಿದ್ರೆ ನಾವು ಎದ್ದಿರ್ತೀವಿ, ಇಲ್ಲಾಂದರೆ ಇವಳು ಅಷ್ಟು ಇದಾಗಿರಲ್ಲ ಅಂತ ಅಂದ್ಬಿಟ್ಟು. ಸೊ ಅವರು ಕೂಡ ತುಂಬಾ ಹಾರ್ಡ್ ವರ್ಕ್ ಹಾರ್ಡ್ ವರ್ಕರ್ ಅಂತ ಹೇಳ್ಬೋದು ನಮ್ಮ ಮನೆಯವರು. ಸೊ ಅದಕ್ಕೋಸ್ಕರ ನಾನು ಕೂಡ ಅವ್ರು ನೋಡ್ಬಿಟ್ಟು ಕೂಡ ಕಲಿಯೋಂಥದ್ದು ಕೂಡ ತುಂಬ ಇತ್ತು ಅಂತ ಹೇಳ್ಬೋದು. ಆಮೇಲೆ ಅವತ್ತಿನ ದಿನ ನಮ್ಮ ಮನೇಲಿ ಎಲ್ಲರೂ ಕೂಡ ಪಿಕ್ನಿಕ್ ಜಿ ಆರ್ ಎಸ್ಗೆ ಹೋಗಿದ್ರು, ಬಟ್ ನಾನು ಹೋಗಲಿಲ್ಲ. ಏನಕ್ಕೆ ಅಂತಂದರೆ ಎಕ್ಸಾಮ್ ಮುಗಿದ್ಮೇಲೆ ಹೋಗ್ಬೋದಿತ್ತು, ಬೇಗನೆ ಮುಗೀತಿತ್ತಲ್ವ, ಮಧ್ಯಾಹ್ನದೊಳಗೆ ಮುಗೀತಿತ್ತು. ಸೊ ನಾನು ಅದಕ್ಕೂ ಕೂಡ ನಾನು ಮಾತು ಕೊಡಲಿಲ್ಲ. ಏನಕ್ಕೆ ಅಂತಂದರೆ ಮಾತು ಕೊಟ್ಬಿಟ್ರೆ ಆಮೇಲೆ ಎಕ್ಸಾಮ್ ಬರೀಬೇಕಾದ್ರೆ ಹೋಗಬೇಕು ಅಲ್ಲಿ ಹೋಗಬೇಕು ಅನ್ನೋ ಥರನೇ ಮನಸ್ಸಲ್ಲಿ ಉಳಿದ್ಬಿಡುತ್ತೆ. ಆಮೇಲೆ ನಾವು ಅನ ಅಲ್ಲಿ ಮೇನಾಗಿ ಎಕ್ಸಾಮಲ್ಲಿ ಅನಾಲಿಸಿಸ್ ಮಾಡೋದು, ಸೊ ಅದರಲ್ಲಿ ಪ್ರಾಬ್ಲಮ್ ಆಗ್ಬಿಟ್ಟು ಬರೋದು, ನಾವು ಬರೋದೇ ಇಲ್ಲ ಅಂತಲೇ ತೀರ್ಮಾನ ಮಾಡಿದೆ.
ಸೊ ಅದಕ್ಕೋಸ್ಕರನೇ ಆ ಥರ ಕೆಲವು ವಿಷಯಗಳನ್ನ ಬಿಟ್ಟಾಗ ನಾವು ಇದರಲ್ಲಿ ಇನ್ನೊಂದರಲ್ಲಿ ಏನೋ ಸಕ್ಸಸ್ಸು ನಮಗೆ ಸಿಗಬೇಕು ಅಂತಿದ್ರೆ ಸಿಕ್ಕೇ ಸಿಗುತ್ತೆ ಅಂತ ಒಂದು. ಇನ್ನೊಂದೇನು, ನಮ್ಮ ಹಾರ್ಡ್ ವರ್ಕು ನಮ್ಮ ನಿಯತ್ತಾಗಿದ್ದರೆ ದೇವರು ಒಳ್ಳೇದು ಮಾಡ್ತಾನೆ ಅಂತ. ನಾನು ಹೋದ್ ಸರಿ ಏನೋ ಆದರೂ ಒಂದನ್ನು ಯಾಕೆ ಇಷ್ಟು ಡಿಲೇ ಆಗ್ತಿದೆ, ಬರೀ ಎರಡೆರಡು ಮಾರ್ಕ್ಸಲ್ಲಿ ಆ ಥರ ಎಲ್ಲ ಹೋಗ್ತಾಯಿತ್ತು, ಪಾ ಅಂದರೆ ಫೇಲ್ ಆಗ್ತಾಯಿತ್ತು. ಫೇಲ್ ಅಂದರೆ ಪಾಸ್ ಆಗ್ತಿತ್ತು, ಬಟ್ ಎಲಿಜಿಬಿಲಿಟಿ ಆಗ್ತಿರ್ಲಿಲ್ಲ, ಸೆಲೆಕ್ಟ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರನೇ ನಾನಂತೂ ಈ ಸರಿ ಹೋದ್ ಸರಿ ಅಂತೂ ಕೊರಗಜ್ಜಂಗೆ ಹರಸ್ಕೊಂಡಿದ್ದೆ. ಇಲ್ಲೇ ಮೈಸೂರಲ್ಲಿ ಇತ್ತಲ್ಲ, ಇವಾಗಿಲ್ಲ ಟೆಂಪಲ್ಲು ದೇವಸ್ಥಾನ. ಸೊ ದೇವ್ರಿಗೂ ಕೂಡ ಹರಸ್ಕೊಂಡಿದ್ದೆ, ಆ ದೇವರು ಕೂಡ ಕೈ ಹಿಡ್ದ ಅಂತ ಹೇಳ್ಬೋದು. ಯಾಕೆಂದರೆ ಹೋದ್ ಸರಿ ನಂದು ಅದೇ ಲಾಸ್ಟು ಎರಡು ಮೂರು ಕ್ವೆಶನ್ಸಲ್ಲಿ ಹೋಗ್ಬಿಟ್ಟಿತ್ತು. ಸೊ ಈ ಸರಿ ನೋಡೋಣ ಅಂತ ಅಂದ್ಕೊಂಡು ನಾನು ಬಿಡಪ್ಪ, ದೇವರು ನಮ್ಮ ಹಾರ್ಡ್ ವರ್ಕ್ ಇದ್ದರೆ ಎಲ್ಲ ಒಳ್ಳೇದು ಮಾಡ್ತಾನೆ, ಸುಮ್ಮ ಮತ್ತೆ ಮತ್ತೆ ನಾವು ದೇವ್ರಿಗೆ ಹರ್ಸ್ಕೊಂಡ್ವಿ ಆ ಥರ ಎಲ್ಲ ಮಾಡೋದು ಬೇಡ ಅಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಈ ಸರಿ ಅದು ನಿಜವಾಗ್ಲೂ ಆ ದೇವ್ರು ನನಗೆ ಒಳ್ಳೇದು ಮಾಡೇ ಬಿಟ್ಟ ಅಂತ ಹೇಳ್ಬೋದು. ಯಾಕೆಂದರೆ ಹೋದ್ ಸರಿ ಮಾಡಿದಿದ್ರು ಅದು ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು ಏನೋ. ಯಾಕೆಂದರೆ ಇನ್ಕಮ್ ಸರ್ಟಿಫಿಕೇಟ್ ನಮ್ಮ ಮನೆಯವ್ರ ಹೆಸರಲ್ಲಿ ಇರಲಿಲ್ಲ ಹೋದ್ ಸರಿ, ನಮ್ಮ ಅಪ್ಪನ ಹೆಸರಲ್ಲಿತ್ತು. ಮದುವೆ ಆದಮೇಲೆ ಮನೆಯವ್ರ ಹೆಸ್ರಿಗೆ ಚೇಂಜ್ ಆಗಬೇಕಲ್ಲ, ಆಮೇಲೆ ಹೋದ್ ಸರಿ ಸ್ವಲ್ಪ ಇಶ್ಯೂಸ್ ಆಯಿತು. ಆಮೇಲೆ ನಾನು ನಮ್ಮ ಮನೆಯವ್ರ ಹೆಸರು ಸಡನ್ನಾಗಿ ಚೇಂಜ್ ಮಾಡಿಸ್ದೆ. ಸೊ ಈ ಸರಿ ನಂಗೆ ಪಾಸ್ ಆಗಿದ್ದಕ್ಕೂ ಇನ್ಕಮ್ ಸರ್ಟಿಫಿಕೇಟು ರೆಡಿ ಇತ್ತು, ಸೊ ಈಸಿಯಾಗಾಯಿತು. ಅದಕ್ಕೇ ಒಂದು ಏನಾದರೂ ಒಂದು ಒಳ್ಳೇದಾಗಬೇಕು ಅಂದರೆ ನಮ್ಗೆ ತಾಳ್ಮೆ ಇರಬೇಕು. ಯಾವ ಟೈಮಲ್ಲಿ ನಮ್ಗೆ ಏನು ದೇವ್ರು ಕೊಡಬೇಕು ಅಂತ ಇರ್ತಾನೆ ಅದು ಕೊಟ್ಟೇ ಕೊಡ್ತಾನೆ ಅಲ್ವಾ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಹೆಣ್ಮಕ್ಳು ಮಲ್ಟಿ ಟಾಸ್ಕಿಂಗ್ ಆಗಿದ್ದು ಇರ್ತೀವಿ. ನಿಜ ನಮಗೆ ಅಚೀವ್ಮೆಂಟ್ ಆಗುತ್ತಾ, ನಾವೇನಾದರೂ ಮಾಡ್ತೀವ ಅಂತ ನಮ್ಮಲ್ಲೇ ತಲೆಯಲ್ಲಿ ಬರ್ತಾ ಇರುತ್ತೆ. ಆದರೂ ನಮ್ಮ ಒಂದು ನಿಯತ್ತಿಗೆ, ನಮ್ಮ ಒಂದು ಹಾರ್ಡ್ ವರ್ಕ್ಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳ್ಬೋದು. ಅದು ನನ್ನ ವಿಷಯದಲ್ಲಿ ನಿಜ ಆಯಿತು ಅಂತ ಹೇಳ್ಬೋದು. ನಮ್ಮ ಪಾಪನ ಕರ್ಕೊಂಡೋಗಿ ಅಲ್ಲಿ ಬೇರೆ ಕಡೆ ನಮ್ಮ ಮನೆ, ನಮ್ಮ ಅಕ್ಕನ ಮನೆ ಹತ್ರ, ನಮ್ಮ ಅಮ್ಮನ ಹತ್ರ ಎಲ್ಲ ಬಿಟ್ಟು ನಾವು ಎಷ್ಟೊಂದೆಲ್ಲ ಕಾಲೇಜ್ಗೆಲ್ಲ ಹೋಗಿ ಇದು ಮಾಡಿದ್ವಿ ಅಲ್ವಾ. ಸೊ ಅವೆಲ್ಲನೂ ಕೂಡ ನಿಜವಾಗ್ಲೂ ಫಲಿಸ್ತು ಅಂತ ಹೇಳ್ಬೋದು. ಸ್ವಲ್ಪ ವರ್ಷಗಳು ನಮ್ಮ ಅತ್ತೆನೂ ಕೂಡ ಹೆಲ್ಪ್ ಮಾಡಿದ್ರು ಅಂತಲೂ ಹೇಳ್ಬೋದು, ಮನೇಲಿ ಇದ್ ನಮ್ಮ ಮನೇಲಿ ಇದ್ರಲ್ಲ ಅವಾಗ. ಸೊ ಆ ಥರ ಎಲ್ಲ ವಿಷಯನೂ ಕೂಡ ಪರಿಗಣನೆ ಆಗುತ್ತೆ. ಅದಕ್ಕೇ ಎಲ್ಲರಿಗೂ ಒಳ್ಳೆತನ ಅನ್ನೋದು ಫಸ್ಟ್ ಇರಬೇಕು, ಇನ್ನೇನು ಇಲ್ಲದೆ ಆದರೂ ಪರವಾಗಿಲ್ಲ. ಒಳ್ಳೆತನ, ಹಾನೆಸ್ಟ್ ಹಾನೆಸ್ಟಾಗಿ ಪ್ರಾಮಾಣಿಕತೆಯಿಂದಿದ್ರೆ, ಹಾರ್ಡ್ ವರ್ಕ್ ಮಾಡಿದ್ರೆ ದೇವ್ರು ನಮ್ಮ ಕಡೆ ಅವನ ದೃಷ್ಟಿ ನೋಡೇ ನೋಡ್ತಾನೆ ನಮ್ಮ ಕಡೆ ಅಂತ ನನ್ನ ಒಂದು ಒಪಿನಿಯನು. ಸೊ ನನ್ನ ಒಂದು ಹಾರ್ಡ್ ವರ್ಕು ಕೂಡ ಅದೇ ಇತ್ತು. ಹಳೆ ಕ್ವೆಶನ್ ಪೇಪರ್ಸ್ ಎಲ್ಲ ರಿವೈಸ್ ಮಾಡೋದಿರ್ಬೋದು, ಹೊಸ ಹೊಸ ಥಿಂಗ್ಸು, ಮತ್ತು ಯೂಟ್ಯೂಬ್ಸಲ್ಲಿ ವೀಡಿಯೋಸ್ಗಳನ್ನೆಲ್ಲ ಅದು ರಿಲೇಟೆಡ್ ಸಬ್ಜೆಕ್ಟ್ ರಿಲೇಟೆಡ್ ವೀಡಿಯೋಸ್ಗಳನ್ನ ನೋಡೋದು. ಸೊ ಇದೆಲ್ಲನೂ ಕೂಡ ಇತ್ತು. ಸೊ ಅದಕ್ಕೇ ನಾನು ಕೆಲವು ವಿಷಯಗಳಲ್ಲಿ ನಾನು ಸ್ವಲ್ಪ ವೀಡಿಯೋಸ್ಗಳನ್ನ ಒಂಚೂರು ಲೇಟ್ ಆಗಿಬಿಟ್ರೆ, ಈ ಸರಿ ಅಂತೂ ಈ ಥರ ಬೆಂಗಳೂರಿಗೆ ಹೋಗಬೇಕಿತ್ತು, ಅದ್ರ ಮಾರನೆಗೆ ಹಬ್ಬ, ಆಮೇಲೆ ನಮ್ಮ ಪಾಪು ಬರ್ತಡೇ ಇತ್ತು. ಸೊ ಅದಕ್ಕೋಸ್ಕರ ಈ ಸರಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಕೂಡ ಸ್ವಲ್ಪ ಡಿಲೇ ಆಯಿತು. ಆಮೇಲೆ ಗೋವಾ ವೀಡಿಯೋಸು ಕೂಡ ಸ್ವಲ್ಪ ಮಿಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಈ ಥರ ಡೈರೆಕ್ಟಾಗಿ ಒಂದು ವೀಡಿಯೋನೇ, ಕಾನ್ವರ್ಸೇಷನ್ ವೀಡಿಯೋನೇ ಮಾಡ್ಬಿಡೋಣ ಅಂದ್ಬಿಟ್ಟು ಮಾಡಿದೆ. ಸೊ ನಿಜವಾಗ್ಲೂ ಒಂದು ನನಗಂತೂ ಖುಷಿ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಎಷ್ಟೊಂದು ಜನ ಬೇಗನೆ ಪಾಸ್ ಮಾಡ್ಕೊಂಡ್ಬಿಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಒಬ್ಬೊಬ್ರು ಕಮಿಟ್ಮೆಂಟ್ಸ್ ಅಂತ ಇರುತ್ತಲ್ಲ, ನಮ್ಮಂಥವ್ರಿಗೆ ಎಸ್ಪೆಷಲಿ ಈ ಥರ. ಅದಕ್ಕೇ ಮದುವೆ ಆಗಿ ಮಗು ಆಗೋದ್ರೊಳಗಡೆ ಎಲ್ಲನೂ ಕ್ಲಿಯರ್ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಮಗುನೂ ಮ್ಯಾನೇಜ್ ಮಾಡ್ಕೊಂಡು ಮನೇಲೂ ಮ್ಯಾನೇಜ್ ಮಾಡಿಕೊಂಡು ಕೆಲಸಗಳು, ಎಸ್ಪೆಷಲಿ ನಮ್ಮದು, ನಾನು ಮೊದಲೇ ಹೇಳ್ದಂಗೆ ನಾನು ಸ್ವಲ್ಪ ತುಂಬಾ ಆರ್ಗನೈಸ್ಡ್ ಅಂತ ಹೇಳ್ಬೋದು. ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ಅಂದ್ಬಿಟ್ಟು ಸಿಂಕಲ್ಲಿ ಒಂದು ಪಾತ್ರೆ ಇರೋಕ್ಕೂ ಬಿಡಲ್ಲ ನಾನು. ಆ ಥರನೇ ನಮ್ಮ ಮೆಂಟಾಲಿಟಿ ಮೊದಲಿಂದ ಬಂದಿರೋದು. ನಮ್ಮ ಮನೆಯವ್ರು ನಮ್ಮ ಮನೆಯವರು ಅಷ್ಟೇ, ನಮ್ಮ ಅಮ್ಮನೂ ಅಷ್ಟೇ, ಅಯ್ಯೋ ಇಷ್ಟೊಂದೆಲ್ಲ ಇದು ಮಾಡೋಕೆ ಹೋಗ್ಬಾರ್ದು ನೀನು, ಆಮೇಲೆ ತೊ ಮಾಡ್ಕೊಂಡ್ರೆ ಆಯ್ತು ಅಲ್ವಾ ಕೆಲಸ ಅಂತ ಅಂತಾರೆ. ಬಟ್ ನನಗೆ ಅದೇನು ಗೊತ್ತಿಲ್ಲ, ಮಲಗಿದ್ರೂ ನಂಗೆ ಏನಾದ್ರು ಕೆಲಸ ಪೆಂಡಿಂಗ್ ಇದ್ದರೆ ಅಯ್ಯೋ ಅದು ಮಾಡಬೇಕಲ್ಲ ಮಾಡಬೇಕಲ್ಲ ಅಂತ ನಿದ್ದೆನೇ ಬರಲ್ಲ. ಸೊ ಆ ಥರ ಒಂದು ನಮ್ಮದು ಕ್ಯಾರೆಕ್ಟ್ರು. ಸೊ ಅದಕ್ಕೋಸ್ಕರ ನಮ್ದು ಎಲ್ಲ ಅಲ್ಲಲ್ಲೇ ರೆಡಿ ಇರಬೇಕು. ಸೊ ಅದ್ರ ಜೊತೆಗೆ ನಾವು ಟೈಮು ಮಾಡಿಕೊಂಡು ನಮ್ಮ ಒಂದು ಪ್ರೊಫೆಷನಲ್ಲೂ ಅಷ್ಟೇ, ನಮ್ಮದು ಪರ್ಸ್ನಲ್ ಥಿಂಗ್ಸ್ಗಳು ಅಷ್ಟೇ, ಎಲ್ಲ ವಿಷಯದಲ್ಲೂ ಆರ್ಗನೈಸ್ಡ್ ಆಗಿರಬೇಕು ಅಂತ ನನಗಿಷ್ಟ. ಎಸ್ಪೆಷಲಿ ಎಲ್ಲ ವಿಷಯದಲ್ಲೂ, especially personal things, personal life ಅನ್ನೋದಕ್ಕೆ ನಾನು ಅಷ್ಟೊಂದು ಪ್ರಿಫರ್ ಕೊಡ್ ಪ್ರಿಫರೆನ್ಸ್ ಕೊಡ್ತೀನಿ ಈಗೆಲ್ಲ ಮೊದಲಿಂದನೂ. ಅದಕ್ಕೆ ಏನಾದರೂ ಒಂಚೂರು ವಿಷಯಗಳು ಏನಾದರೂ ಒಂದು ಬಂದರೆ ನಾನು ಅಲ್ಲಲ್ಲೇ ಸರಿ ಮಾಡ್ಕೊಳ್ಳೋದು, ಇವೆಲ್ಲ ನನ್ನ ಆ್ಯಟಿಟ್ಯೂಡು ಮೊದಲಿಂದನೂ ಅಷ್ಟೇ. ಸೊ ಅದು ಕೂಡ ಒಳ್ಳೆಯದೇ ಅಲ್ವಾ, ಯಾಕೆಂದರೆ ಒಂದನ್ನು ಚಿಕ್ಕ ವಿಷಯನ ಬಿಟ್ಟು ಅದನ್ನು ಗುಡ್ಡ ಮಾಡೋದಕ್ಕಿಂತ ಅಲ್ಲೇ ಏನಿದೆ ಅದನ್ನು ಅಲ್ಲಲ್ಲೇ ಕೇಳ್ಬಿಟ್ಟು ಕೇಳ್ಬಿಟ್ಟು ಸೆಟ್ರೇಟ್ ಮಾಡ್ಕೊಂಬಿಡೋದು ನನ್ನ ಒಂದು ಕ್ಯಾರೆಕ್ಟರು. ಸೊ ಆ ಥರ ಅದು ಒಬ್ಬೊಬ್ರಿಗೆ ಬೇಜಾರಾಗ್ಬೋದು, ಏನಪ್ಪ ಇವಳು ಈ ಥರ ಅಂತ ಅಂದ್ಬಿಟ್ಟು. ಬಟ್ ನಮಗೆ ಏನು ಅಂತಂದರೆ ಇಲ್ಲಿರೋದ್ರಲ್ಲಿ ಡೈರೆಕ್ಟಾಗಿ ಫಿಲ್ಟ್ರ್ ಗಿಲ್ಟ್ರ್ ಇರಲ್ಲ, ಡೈರೆಕ್ಟಾಗಿ ಮಾತಾಡ್ಬಿಡ್ತೀವಿ, ಬಟ್ ಮನಸ್ಸಲ್ಲಂತೂ ವಿಷಯ ಇರಲ್ಲ. ಸೊ ಆ ಥರ ವ್ಯಕ್ತಿತ್ವದವರು. ಅದಕ್ಕೋಸ್ಕರ ಅದು ದೇವ್ರಿಗೆ ಗೊತ್ತಿರುತ್ತೆ, ನಮ್ಮ ಮನಸ್ಸಾಕ್ಷಿ ಗೊತ್ತಿರುತ್ತೆ ನಾವು ಎಂಥವ್ರು ನಾವು ಹೆಂಗೆ ಅಂತ ಅಂದ್ಬಿಟ್ಟು ಅಲ್ವಾ. ಇನ್ಯಾರಿಗೆ ಗೊತ್ತಿರೋಕ್ಕೆ ಸಾಧ್ಯ? ನಮ್ಮ ಜೊತೆ ಇರೋರ್ಗೂ ಒಂದೊಂದ್ಸರಿ ಗೊತ್ತಾಗಲ್ಲ ಅಲ್ವಾ, ಏನು ಇವಳಿಗೆ ಇಷ್ಟೊಂದು ಆ್ಯಟಿಟ್ಯೂಡು, ಇಷ್ಟೊಂದು ಇದು ಬಾಯಿಗೆ ಬಂದು ಹೆಂಗೆ ಬರ್ತದೆ ಹಂಗೇನೆ ಡೈರೆಕ್ಟಾಗಿ ಮಾತಾಡ್ತಾಳೆ ಅಂತಂದರೆ. ಸೊ ಅದಕ್ಕೆ ತಕ್ಕಂತೆ ನಿಮ್ಮಲ್ಲೂ ಕೂಡ ನಾವು ಎಂಥವ್ರು ಅಂತ ಗೊತ್ತಾಗ್ಬಿಟ್ಟು ನಮಗೆ ಆ ಥರ ಒಂದು ಪ್ರಿಫರೆನ್ಸ್ ಅಥವಾ ಏನು ಹೇಳ್ತಾರೆ ನಮ್ಮ ಆ ಥರ ನೋಡಿ, ನಾವು ನಿಯತ್ತಾಗಿರೋರು ಒಂದು ಪಾಯಿಂಟ್ ಔಟ್ ಮಾಡಿದ್ರೆ ಅದನ್ನು ಸಹಿಸಲ್ಲ. ನನ್ನ ಬಗ್ಗೆ ಒಳ್ಳೇದು ಹೇಳಿದ್ರು ಪರವಾಗಿಲ್ಲ, ಕೆಟ್ಟದಂತೂ ಹೇಳ್ಬೇಡಿ ಅಂತ ನಾವು. ಏಕೆಂದರೆ ನಾವು ಅಷ್ಟು ನಾವು ನಿಯತ್ತಾಗಿರ್ತೀವಿ, ದೇವರು ಮೆಚ್ಚಂಗೆ, ನಮ್ಮ ಮನಸ್ಸಾಕ್ಷಿ ಮೆಚ್ಚಂಗೆ ನಾವು ನಡ್ಕೊಳ್ಳೋದು, ಜನಗಳು ಮೆಚ್ಚಂಗಂತೂ ಅಲ್ಲ. ಸೊ ಆ ಥರ ಇದೊಂದು ನಿಜವಾಗ್ಲೂ ಒಂದು ಉದಾಹರಣೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಡೈರೆಕ್ಟ್ ವೀಡಿಯೋ ಮಾಡಿದ್ದು ಇದನ್ನು. ದೇವ್ರು ನನಗೆ ಈ ವಿಷಯದಲ್ಲಂತೂ ಒಳ್ಳೇದು ಮಾಡ್ದ ಅಂತ ಹೇಳ್ಬೋದು. ಹಾಗೇನೆ ಎಲ್ರಿಗೂ ಒಳ್ಳೇದಾಗಲಿ ಅಂತಲೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಈ ವಿಷಯಕ್ಕೆ ನಿಜವಾಗ್ಲೂ ಯಾರು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನನಗೆ ಎಷ್ಟೊಂದು ಜನ ನನಗೆ ಮೋಟಿವೇಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಕೂಡ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಅಂತಲೇ ನಾನು ಸಪ್ರೇಟಾಗಿ ಒಬ್ಬರು ಎಲ್ಲ ಕ್ಲಾಸ್ಗೆಲ್ಲ ಹೋಗ್ತಾರೆ. ನನಗೆ ಅದಕ್ಕೆ ಟೈಮು ಇರಲಿಲ್ಲ, ನನಗೆ ಪಾಪು ಇದ್ದಿದ್ದರಿಂದ ನನಗೆ ಅವಳು ನೋಡ್ಕೊಳ್ಳೋದೇ ಮೇಯ್ನ್ ಆಗಿದ್ದರಿಂದ ನನಗೆ ಎಷ್ಟಾಗುತ್ತೋ ಅಷ್ಟು ನನ್ನ ಸಬ್ಜೆಕ್ಟಲ್ಲಿ ನಾನು ಓದ್ತಾ ಬಂದೆ. ಸೊ ಅದೇ ಒಂದು ಕೈ ಹಿಡೀತು ಅಂತ ಹೇಳ್ಬೋದು ಗೈಸ್. ಮತ್ತು ನಮ್ಮ ಒಂದು ಕೆಲವು ವಿಷಯಗಳನ್ನ ಆ ಟೈಮಲ್ಲಿ ಅಯ್ಯೋ ಬಿಡಿ ಪ್ರತಿ ಸರಿ ಇದಾಗ್ತಿದೆ, ನಾವು ಪಿಕ್ನಿಕ್ ಹೋಗಬೇಕು ಅಂತ ಅಂದ್ಕೊಂಬಿಟ್ಟಿದ್ರೆ ಮುಗ್ದೋಗೋದು, ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ನಾನು ಅಯ್ಯೋ ಅದಕ್ಕೆ ಯಾವಾಗಲಾದರೂ ಹೋಗ್ಬೋದು ಅಂತ ಅಂದ್ಬಿಟ್ಟು ನಾನು ಪಾಪನ ಕಳಿಸ್ದೆ ಅಷ್ಟೇ. ಸೊ ನಾನು ಎಕ್ಸಾಮ್ಗೆ ಹೋಗಿದ್ದೆ, ನಮ್ಮ ಮನೆಯವ್ರ ಪಾಪ ಅಲ್ಲಿಗೆ ಬಂದು ಡ್ರಾಪ್ ಮಾಡಿಕೊಟ್ರು. ನೋಡಿ, ಮದುವೆಗೆ ಮುಂಚೆ ಯಾವುದೇ ಎಕ್ಸಾಮ್ ಇದ್ರೂ ನಾನು ಚಿಕ್ಕದ್ರಿಂದನೂ ಅಷ್ಟೇ, ಡಿಗ್ರಿ ಎಮ್ ಬಿ ಎ ತನಕನೂ ಅಡ್ಮಿಷನ್ಗೆ ನಮ್ಮ ಅಪ್ಪನೇ ಕರ್ಕೊಂಡು ಹೋಗಿರೋದು. ನಮ್ಮ ಅಮ್ಮನಿಗೂ ಒಂದೊಂದು ಸರಿ ಕರ್ಕೋಗಿದ್ದೀನಿ, ಬಟ್ ನಮ್ಮ ಅಪ್ಪನೇ ಎಕ್ಸಾಮ್ಸಲ್ಲೂ ಅಷ್ಟೇ ಕರ್ಕೊಂಡೋಗ್ಬಿಟ್ಟು ವಾಪಸ್ ಕರ್ಕೊಬರೋದೆಲ್ಲ ನಮ್ಮ ಅಪ್ಪನೇ. ಈ ವಿಷಯದಲ್ಲಂತೂ ನಾನು ನಮ್ಮ ತಂದೆ ತಾಯಿಗೆ ಅದೆಷ್ಟು ನಾನು thanks ಹೇಳಿದ್ರು ಕಡಿಮೆನೇ ಅಲ್ಲಿ. ಅದಕ್ಕೇ ಎಲ್ಲ ಮಕ್ಕಳು ಅವ್ರವ್ರ ತಂದೆ ತಾಯಿಗಳಿಗೆ ಅಷ್ಟು ಋಣಿಗಳಾಗಿರ್ತಾರೆ. ಈಗ ಮ ಅಂದರೆ ಒಂದು ಎಕ್ಸಾಮ್ ಕರ್ಕೊಂಡೋಗಿ ಬಿಡೋದು, ಕರ್ಕೊಂಬರೋದು ಎಲ್ಲನೂ ಅದೇ ಥರನೇ. ನಾವು ಹೊರಗಡೆ ಜಾಸ್ತಿ ಒಬ್ಬಳೇ ಓಡಾಡ್ತಿರ್ಲಿಲ್ಲ, ಒಂದು ಫ್ರೆಂಡ್ಸ್ ಇರಬೇಕು ಇಲ್ಲ ಪೇರೆಂಟ್ಸ್ ಇರಬೇಕು. ಸೊ ಆ ಥರ ಇದ್ದವಳು. ಆಮೇಲೆ ಎಲ್ಲಿ ಎಕ್ಸಾಮ್ ಬರೆದು ಲೇಟಾಗಿರುತ್ತೆ, ಮತ್ತೆ ಅವಳು ಬಸ್ ಇಟ್ಕೊಂಬರೋಷ್ಟು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಅಪ್ಪನೇ ಬಂದು ವೆಯ್ಟ್ ಮಾಡಿಕೊಂಡು ನನ್ನನ್ನು ಕರ್ಕೊಂಬತ್ತಿದ್ರು. ಆ ವಿಷಯದಲ್ಲೆಲ್ಲ ನಿಜವಾಗ್ಲೂ ನಮ್ಮ ಅಪ್ ನಮ್ಮಪ್ಪ ಅಮ್ಮನ್ನ ಪಡೆದಿರೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ಅಂತ ಅವ್ರನ್ನ. ಪ್ರತಿ ಜನ್ಮಕ್ಕೂ ಅವರೇನೆ ನನಗೆ ಸಿಗಬೇಕು. ಯಾಕೆಂದರೆ ತಂದೆ ತಾಯಿ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ಇನ್ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ನಮ್ಮ ಪಾರ್ಟ್ನರು ಕೂಡ ಅರ್ಥ ಮಾಡ್ಕೋಬೋದು ಅಲ್ವಾ, ಕರೆಕ್ಟಾಗಿ ಇದು ಮಾಡ್ತಾರೆ. ನಮ್ಮನೆಯವರು ಅಷ್ಟೇ, ಅದರಲ್ಲಿ ಏನಿಲ್ಲ. ನನಗೆ ಎಕ್ಸಾಮ್ ಅದು ಇದು ಏನಾದರೂ ಫಸ್ಟು ನಿಂತ್ಕೊಳ್ಳೋವಂಥ ಪರ್ಸನ್ನು ನನ್ನ ಗಂಡ ಅಂತ ಹೇಳ್ಬೋದು. ಅವತ್ತು ಅಷ್ಟೇ ಬೆಳಗ್ಗೆ ಕರ್ಕೊಂಡೋಗಿ ಹೊರಗಡೆ ನೀನೇನು ತಿಂಡಿನೂ ಮಾಡಬೇಡ, ಏನು ಏನು ಕೆಲಸನೂ ಮಾಡಬೇಡ, ಡೈರೆಕ್ಟಾಗಿ ಹೊರಗಡೆ ತಿಂಡಿ ಕೊಡಿಸ್ತೀನಿ, ನನಗೆ ಸ್ವಲ್ಪ ಟೀ ಕಾಫಿ ಸ್ವಲ್ಪ ಇಷ್ಟ, ನಿಂಗೆ ಎಲ್ಲಿ ಹೇಳ್ತೀಯ ಅಲ್ಲಿ ಟೀ ಕಾಫಿ ನಿಂಗೆ ಇಷ್ಟ ಆಗಿರೋ ಕಡೆ ಕೊಡಿಸ್ತೀನಿ ಮತ್ತು ಹೊರಗಡೆ ತಿಂಡಿ ಎಲ್ಲನೂ ಕೊಡಿಸಿ ನನ್ನನ್ನು ಕರ್ಕೊಂಡೋಗಿ ಕಾಲೇಜ್ ತನಕ, ಬನ್ಮಯ ಕಾಲೇಜಲ್ಲಿ ಎಕ್ಸಾಮ್ ಇದ್ದಿದ್ದು ಅಲ್ಲಿ ತನಕ ಡ್ರಾಪ್ ಮಾಡಿ, ಯಾಕೆಂದರೆ ಫೋನ್ಗೀನೇನು ಇರಲ್ವಲ್ಲ, ಆಮೇಲೆ ಬಂದು ಪಿಕ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಆ ವಿಷಯದಲ್ಲೂ ಅಷ್ಟೇ ಅವ್ರ ಕೋಆಪ್ರೇಷನ್, ಅವತ್ತು ಬೆಳಗ್ಗೆ ಬೇಗ ಏಳಿಸಿ ಸ್ವಲ್ಪ ರಿವೈಸ್ ಮಾಡ್ಕೊ ಅಂತೆಲ್ಲ ಹೇಳಿದ್ರು. ನೀನು ಮಾಡೇ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಪ್ರೆಷರ್ ಕೊಡ್ತಿರ್ಲಿಲ್ಲ, ಆದರೆ ನೀನು ಮಾಡ್ತೀಯಾ ಅಂತ ಅಂತೂ ನನಗೆ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ನಮ್ಮ ಅವ್ರಿಗೂ ಕೂಡ ನಾನು ನಿಜವಾಗ್ಲೂ ಅವರು ಹೆಲ್ಪ್ ಮಾಡಿದ್ರು, ತುಂಬ thanks ಅಂತಲೇ ಹೇಳ್ಬೋದು ಅವ್ರಿಗೂ. ಸೊ ಆ ಥರ ನಾನು ನೋಡಿ, ನಮ್ಮ ಸಬ್ಜೆಕ್ಟೇ ಆಗಿದ್ದರೂ ಕೆಲವು ಕ್ರೈಟೀರಿಯಾಸ್ಗಳೆಲ್ಲ ಇರುತ್ತಲ್ವ, ಸೊ ಅದರಿಂದ ತುಂಬಾ ಹಿಂದೇಟಾಗ್ತಾಯಿತ್ತು ಈ ಎಕ್ಸಾಮಲ್ಲಿ. ಸೊ ಅದು ಅಲ್ಲದೆ ಹೋದ ಸರಿ ಬೇರೆ ನಾವು ಕ್ವಾಲಿಫೈಡ್ ಆಗದೇ ಆಗಿಲ್ಲ ಅಂತ ಅಂದ್ಬಿಟ್ಟೆ ನನಗೆ ಸ್ವಲ್ಪ ಬೇಸರನೂ ಆಗಿತ್ತು ಕೆಲವು ಇನ್ಸಿಡೆಂಟ್ಸಿಂದ. ಸೊ ಅದ್ರ ತಕ್ಕಂತೆ ಈ ಸರಿ ಪಾಸಾಗಿದ್ದು ನಿಜವಾಗ್ಲೂ ಒಂದು ಹೆಮ್ಮೆ ಅಂತ ಹೇಳ್ಬೋದು, ಖುಷಿಯಾಗಿರೋವಂಥ ಒಂದು ವಿಚಾರ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕೆಂದರೆ ಎಷ್ಟೊಂದು ಜನಕ್ಕೆ ಅಯ್ಯೋ ಈ ಎಕ್ಸಾಮ್ ಪಾಸಾಗಿದ್ದು ಅಷ್ಟೊಂದಿದ ಅಷ್ಟೊಂದು ಖುಷಿನ ಅಂತ ಅನ್ಬೋದು. ಬಟ್ ನಮಗೆ ಕೆಲವರು ಪಾಸ್ ಆಗದೆ ಆಗದೆ ಈ ಥರ ಸಫರ್ ಮಾಡಿರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಹಾರ್ಡ್ ವರ್ಕ್ ಮಾಡಿನೂ ಪಾಸ್ ಆಗಿಲ್ಲ ಅಂತಂದಾಗ, ಎಲಿಜಿಬಲ್ ಆಗಿರಲಿಲ್ಲ ಅಂತಂದವ್ರಿಗೆ ಗೊತ್ತಿರುತ್ತೆ ಆ ಕಷ್ಟ ಏನು ಅಂತ. ಅದಕ್ಕೆ ತಕ್ಕಂತೆ ಪಾಸಾಯಿತು. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಇದು ಹಂಚ್ಕೊಳ್ಳೋಕ್ಕೆ ನನಗೆ ತುಂಬಾ ಅನ್ನಿಸ್ತು ಹಂಚ್ಕೋಬೇಕು ಅಂತ. ಸೊ ಅದಕ್ಕೋಸ್ಕರನೇ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಇದಾಗಿತ್ತು ನನ್ನ ಇವತ್ತಿನ ಒಂದು ಕೆ ಸೆಟ್ ಕ್ಲಿಯರ್ ಆಗಿದ್ದ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.